ರಾಮನಗರ ನ್ಯಾಯಾಲಯದ ಆವರಣದಲ್ಲಿ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ನ್ಯಾಯಮೂರ್ತಿಗಳಾದ ಬಿ ರೇಣುಕಾರವರ ನೇತೃತ್ವದಲ್ಲಿ ಜರುಗಿದ ಲೋಕ ಅದಾಲತ್ ಕಾರ್ಯಕ್ರಮ. ಪ್ರತಿ ಬಾರಿಯೂ ವಿಶಿಷ್ಟವಾದ ಕ್ಲಿಷ್ಟಕರವಾದ ಕೇಸ್ಗಳನ್ನು ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ತೀರ್ಮಾನ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಒಟ್ಟು 58,417 ಪ್ರಕರಣಗಳು ಬಾಕಿ ಇದೆ. ಅದರಲ್ಲಿ ಜುಲೈ 19ರಿಂದ ಪ್ರತಿದಿನ ಲೋಕ ಅದಾಲತ್ ಮಾಡಿ ಇಲ್ಲಿಯವರೆಗೂ 2152 ಕೇಸ್ ತೀರ್ಮಾನವಾಗಿದೆ. ಲೋಕ ಅದಾಲತ್ ಇರುವುದರಿಂದ ಕೋರ್ಟಿನ ಹೊರೆ ಕಡಿಮೆ ಮಾಡುತ್ತಿದೆ. 90 ಚೆಕ್ ಬೌನ್ಸ್ ಪ್ರಕರಣ ರಾಜಿ ಸಂಧಾನದ ಮೂಲಕ ತೀರ್ಮಾನವಾಗಿದೆ. ವಿಭಾಗದ ದಾವೆಗಳು 45 ತೀರ್ಮಾನವಾಗಿದೆ ಎಂದು ನ್ಯಾಯಮೂರ್ತಿಗಳಾದ ಬಿ ರೇಣುಕಾರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ನ್ಯಾಯಮೂರ್ತಿ ಸವಿತಾರವರು ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರಗಳು. ಈ ದಿವಸ ನಾವು ನಮ್ಮ ರಾಮನಗರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಲೋಕ ಅದಾಲತ್ ಅನ್ನು ಇಟ್ಕೊಂಡಿದ್ದೇವೆ. ಈ ಲೋಕ ಅದಾಲತ್ ನಾವು ಪ್ರತಿ ಬಾರಿ ಮಾಡುವಾಗ ಒಂದು ವಿಶಿಷ್ಟ ಏನಾಗುತ್ತೆ ಅಂದ್ರೆ, ತುಂಬಾ ಕ್ಲಿಷ್ಟಕರವಾದ ಕೇಸು ಕೂಡ ಲೋಕ ಅದಾಲತ್ತಲ್ಲಿ ತೀರ್ಮಾನ ಆಗ್ತಾ ಇದೆ. ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಒಟ್ಟು 58,417 ಪ್ರಕರಣಗಳು ಬಾಕಿ ಇದೆ. ಇದೆಲ್ಲ ಪೆಂಡಿಂಗ್ ಕೇಸಸ್ ಬಾಕಿ ಇದೆ ಇತ್ಯರ್ಥಕ್ಕಾಗಿ. ಅದರಲ್ಲಿ ನಾವು ಈಗ 7ನೇ ತಿಂಗಳು ಅಂದ್ರೆ ಜುಲೈ 19ರಿಂದನೇ ನಾವು ಡೈಲಿ ಲೋಕ ಅದಾಲತ್ಗಳನ್ನ ಮಾಡಿ ಇಲ್ಲಿವರೆಗೆ 2152 ಕೇಸ್ಗಳನ್ನ ತೀರ್ಮಾನ ಮಾಡಿದ್ದೀವಿ. ಇದೆಲ್ಲ ಕೋರ್ಟ್ ಅಲ್ಲಿ ಬಾಕಿ ಇರುವ ಪ್ರಕರಣಗಳು. ಇದು ಒಂದು ನಮಗೆ ನಮ್ಮ ಕೋರ್ಟ್ಗೆ ಒಂದು ಹೊರೆಯನ್ನ ಕಡಿಮೆ ಮಾಡ್ತಾ ಇದೆ. ಲೋಕ ಅದಾಲತ್ತಲ್ಲಿ ಕೇಸ್ಗಳು ತೀರ್ಮಾನ ಆಗ್ತಾ ಇರೋದ್ರಿಂದ ಕೋರ್ಟಿನ ಹೊರೆ ಕಡಿಮೆ ಆಗ್ತಾ ಇದೆ. ಮತ್ತೆ ಒಂದು ನಾವು ಏನು ಹೇಳ್ಬೇಕಂತ ಹೇಳಿದ್ರೆ, ಈ ಒಂದು ಇಷ್ಟು ದಿವಸದ ತನಕ ನಾವು ಮಾಡಿರುವ ಡೈಲಿ ಲೋಕ ಅದಾಲತ್ಗಳಲ್ಲಿ 90 ಚೆಕ್ ಬೌನ್ಸ್ ಪ್ರಕರಣಗಳು ತೀರ್ಮಾನ ಆಗಿದೆ. 90 ಅಂದ್ರೆ ಇದೆಲ್ಲ ನಡೀತಾ ಇದ್ದ ಕೇಸ್ಗಳು ತೀರ್ಮಾನ ಆಗಿದೆ. ಆ ರಾಜಿ ಸಂಧಾನದ ಮೂಲಕ ತೀರ್ಮಾನ ಆಗಿ ಪಾರ್ಟಿಗಳು ಆ ಒಂದು ನಾವೇನು ರಾಜಿ ಮಾಡ್ಕೊಳ್ಳಿಕ್ ಕೇಳಿದ್ವಿ, ಅದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತೆ ವಿಭಾಗದ ದಾವೆಗಳು 45 ವಿಭಾಗದ ದಾವೆಗಳು ತೀರ್ಮಾನ ಆಗಿದೆ. ನಿಮಗೆ ಗೊತ್ತಿರೋ ಹಾಗೆ ವಿಭಾಗದ ದಾವೆಗಳು ರಿಲೇಟಿವ್ಸ್ ಅಲ್ಲೇ ಇರುತ್ತೆ, ಸಂಬಂಧಿಕರಲ್ಲೇ ಇರುತ್ತೆ ಅದು ದಾವೆಗಳು. ಈಗ ಅವರುಗಳು ಮುಂದೆ ಬಂದು ತಮ್ಮ ಏನು ಒಂದು ವ್ಯಾಜ್ಯಗಳನ್ನ ಈ ಕೋರ್ಟಿನಲ್ಲಿ ಭಾಗಕ್ಕಾಗಿ ಹಾಕಿದ್ರು, ಅದನ್ನ 45, ಒಟ್ಟು 45 ಕೇಸ್ಗಳಲ್ಲಿ ಅದು ತೀರ್ಮಾನ ಆಗಿದೆ ವಿಭಾಗದ ಕೇಸ್ಗಳು. ಮತ್ತೆ ಉಳಿದ ಸಿವಿಲ್ ದಾವೆಗಳು ಒಟ್ಟು 46 ತೀರ್ಮಾನ ಆಗಿದೆ ಇಲ್ಲಿ ತನಕ. ಮತ್ತೆ ನಾವು ಮೋಹನ್ ಇದು ವಾಟರ್ ಇದು ಏನದು ಮೋಟಾರು ವಾಹನ ಅಪಘಾತದ.